ಒಂದು ಒಬ್ಬ ಮನುಷ್ಯ ಹಿಂಗೆ ಹೊರಟಿದ್ದ, ಹೀಗೆ ಹೋಗ್ತಾ ಇದ್ದ. ಹೋಗುವಾಗ ದಾರಿಯೊಳಗೆ ಒಂದು ಸುಂದರವಾದಂಥ ಗುಲಾಬಿಯ ಕಂಟಿ ಬೆಳೆದಿತ್ತು. ಬಹಳ ಚಲೋ ಕಂಟಿ ಬೆಳೆದಿತ್ತು. ಗುಲಾಬಿ ಗಂಟೆ ಏನು ಹೂಗಳಾಗಿತ್ತು, ಎಷ್ಟು ಚಲೋ ಹೂಗಳಾಗಿತ್ತು. ಆದರೆ ಏನು ಮಾಡೋದು, ಕಂಟಿಯ ತುಂಬೆಲ್ಲ ಮುಳ್ಳುಗಳು. ಆತ ಹೂವ ಹರಿಲಿಕ್ಕೆ ಹೋದ, ಒಂದು ಮುಳ್ಳು ಚುಸ್ತೋ, ಮುಳ್ಳ ಚುಸ್ತು, ನೆಳ್ಳದ. ಅವಾಗ ಇದು ಹೇಳುತ್ತು ಗೋ ಲತೆ, ಬಳ್ಳಿ ಹೇಳ್ತು, ಚಿಂತೆ ಮಾಡಬೇಡ, ಮುಂದೆ ಹೂವದ, ಮುಳ್ಳಿನ ಮುಂದೆ ಹೂವದ, ಅದನ್ನು ನೋಡು, ಇದನ್ನು ಅನುಭವಿಸಷ್ಟೇ. ಸುಮ್ಮನೆ ಒಂದಿಷ್ಟು ಚುಚ್ಚೋದು, ಆ ಬಳಿಕ ಒಂದು ಸುಂದರ ಹೂವ, ಜೀವನದಲ್ಲಿ ಒಂದು ದುಃಖದ ಕ್ಷಣ, ಆ ಬಳಿಕ ಸುಖದ ಕ್ಷಣ, ಸುಖ ಕ್ಷಣ ದುಃಖ ಕ್ಷಣ, ಸುಖ ಕ್ಷಣ ದುಃಖ ಕ್ಷಣ, ಆ ಅವು ಬರಲಿ, ಅವುಗಳನ್ನು ಸಮಭಾವದಿಂದ ಸ್ವೀಕರಿಸು ಮನುಷ್ಯ. ಹೂವಿನ ವಾಸನೆಯೊಳಗೆ ಮುಳ್ಳಿನ ನೋವ ಮರ್ತಿರಬೇಕು ಅಂತ, ಅದರ ನೋವ ಮರ್ತರು. ಈಗ ಒಬ್ಬ ಮನುಷ್ಯ ಇರ್ತಾನೆ, ಹೊಲದಿಂದ ಹೊತ್ಕೊಂಡು ಬರ್ತಾನೆ ಒಬ್ಬ ಮನುಷ್ಯ ಅಂತ ಇಟ್ಟುಕೊಳ್ಳಿ. ಈಗಿನ ಕಾಲೆಲ್ಲ ಸ್ವಲ್ಪ ಹಿಂದೆ ಹೊರಬೇಕಾಗ್ತಿತ್ತು ಎಲ್ಲರೂ. ದೊಡ್ಡ ಹೊರೆಯನ್ನ ಹೊತ್ಕೊಂಡು ಬಂದಾನ. ಅವಾಗಿನ ಕಾಲ ಕೆಲಸಕ್ಕೆ ಹೋಗಿದ್ದ, ಮಾಲೀಕರು ಮಸ್ತಾಗಿ ಕೊಟ್ಟಿದ್ರು ಆತನಿಗೆ ದೊಡ್ಡದೊಂದು ಸಿಹಿತೆನಿ, ಅದರ ಒಂದು ದೊಡ್ಡ ಗಂಟೆ ಕಟ್ಟಿ ಅವನಿಗೆ ಕೊಟ್ಟರು. ಒಯ್ಯಪ್ಪ ನೀನು ಮನೆಗೆ, ನಿನ್ನ ಮಕ್ಕಳದಾವ ಮರಿಯದಾವ ತಿನ್ನು ಅಂತ ತಿಳ್ಕೊಂಡು ಸೀತನಿ ತೆನಿಯನ್ನು ತೆನಿಗಳನ್ನು ಕಟ್ಟಿ ಕೊಟ್ಟ. ಏನು ಹೊರೆ, ಬಹಳ ಹೊರೆಯಾಗಿತ್ತು. ನಡೆದು ನಡೆದು ಬಂದ ಹೊಲ ಮನೆಗೆ ಮೂರು ಕಿಲೋಮೀಟರ್ ನಡೆದು ಬರಬೇಕು. ಬಹಳ ಭಾರ ಆಗಿತ್ತು, ಎಷ್ಟು ಭಾರ ಆಗಿತ್ತು, ಹೆಜ್ಜೆ ಇಡೋದೇ ಕಷ್ಟ ಆಗಿತ್ತು. ಆದರೆ ಮನಸ್ಸಿನಾಗ ಅದು ಇರಲಿಲ್ಲ, ದುಃಖ ಇರಲಿಲ್ಲ, ಮನಸ್ಸಿನಾಗೆಲ್ಲ ಸೀತನಿದ್ದು ಅಷ್ಟೆ. ಮನೆಗೆ ಹೋಗೋದದ, ಸೀತನಿ ಸುಡೋದದ, ಮಸ್ತಾಗಿ ಮಕ್ಕಳು ಹೆಂಡತಿ ಎಲ್ಲರೂ ಕೂಡಿ ತಿನ್ನೋದದ. ಆ ಕನಸಿನಾಗ ಹೊತ್ತಿದ್ದ ಮರ್ತುತ್ತದ.
ಮನೆಗೆ ಬಂದ, ಒಗದ, ಆರಾಮಾಗಿತ್ತು. ಅದನ್ನು ನೆನೆಸಿಕೊಂಡಾಗ ದುಃಖ ಕಡಿಮೆ ಆಗ್ತದೆ. ಅದು ಬಹಳ ಮಹತ್ವದ್ದು. ಒಬ್ಬ ಮಗಳು ಹಿಂಗೆ ಹೊಂಟಿದ್ಲು, ಆಕೆ ಕೈಯೊಳ ಸಣ್ಣವಳು, ಆರು ವರ್ಷದ ವಯಸ್ಸು, ಸಣ್ಣವಳು. ಆಕೆ ಕೈಯೊಳಗೆ ಇನ್ನೊಂದು ಮಗು ಇತ್ತು. ಆಕೆ ಅದನ್ನು ದೊಡ್ಡ ಮಗು ಅದು, ಎರಡು ವರ್ಷ, ಒಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷ ಬಹಳ ಪುಷ್ಟವಾಗಿ ಬೆಳೆದಿತ್ತು. ಆಕೆ ಅದನ್ನು ಹೊತ್ತಿದ್ಲು, ಕೈಯೊಳಗೆ ಹಿಡಿದಿದ್ಲು, ಹೊತ್ಕೊಂಡು ನಡೆದಿದ್ಲು, ಅದು ಜಾರ್ತತ್ತು, ಆಕೆ ಅದನ್ನು ಎತ್ತಿದ್ಲು. ಅವಾಗ ಎದುರಿಗೆ ಒಬ್ಬರು ಬಂದರು. ಬಂದು ಕೇಳಿದರು, ಪಾಪ ಎಷ್ಟು ಭಾರ ಆಗ್ಯದಲ್ಲ ನಿನಗೆ ಅಂದರು. ಆ ಮಗಳು ಹೇಳಿದ್ಲು, ಭಾರಲ್ಲ ಮಹಾನುಭಾವರೇ, ಅದು ಭಾರಲ್ಲ, ಅದು ನಮ್ಮ ತಮ್ಮ ಅಂತ. ಭಾವ ಹೆಂಗದ, ಪ್ರೇಮ ಇತ್ತಂದ್ರೆ ಭಾರವು ಭಾರ ಆಗೋದಿಲ್ಲದ, ಹಗರಾಗ್ತದ. ಹಾಗ ಮಾಡಿಕೊಳ್ಳೋದು, ನಾವು ಯಾವುದನ್ನ ಭಾರ ಮಾಡ್ಕೋತೇವಲ್ಲ ಅದನ್ನು ನಾವು ಪ್ರೀತಿಸೋದಿಲ್ಲ ಅಷ್ಟು. ಪ್ರೇಮದ ಸ್ವಲ್ಪ ಭಾಗ ಅದಕ್ಕೆ ಸ್ಪರ್ಶ ಆಯಿತು ಅಂದರೆ ಭಾರ ಸಹಿತ ಕಡಿಮೆ ಆಗ್ತದೆ, ನೋವ ಕಡಿಮೆ ಆಗ್ತದೆ. ಅವಾಗ ಮನಸ್ಸು ಸಮಾಧಾನಗೊಳ್ಳುತ್ತದೆ. ಹಂಗ ಮನಸ್ಸನ್ನ ಇಟ್ಟುಕೊಂಡಿರೋದು ಸಮ ದುಃಖ ಸುಖ ಮಾಡಬೇಕು, ಎಲ್ಲವನ್ನ ಮಾಡಬೇಕು, ಎಲ್ಲವನ್ನ ಬರಮಾಡಿಕೋಬೇಕು, ಅನುಭವಿಸಬೇಕು. ಅದು ನಮ್ಮ ಜೀವನಕ್ಕೊಂದಿಷ್ಟು ರೂಪ ಕೊಡ್ತದೆ, ಒಳ್ಳೆಯ ರೂಪ ಕೊಡ್ತದೆ. ಅದಕ್ಕೆ ಹೇಳೋದಿಲ್ಲ, ಕೈ ಕೆಸರಾದರೆ ಏನೋ ಅಂತಾರಲ್ಲ, ಕೈ ಕೆಸರಾಯಿತು ಅಂದ್ರೆ ಮಸ್ತ್ ಊಟ ಆಗ್ತದೆ. ಕೈಯಿಂದ ಕೆಲಸ ಮಸ್ತಾಗಿ ಮಾಡಿದರೆ ಶಿಸ್ತು ಊಟ ಆಗ್ತದೆ. ಕೈ ಕೆಸರಾಗದೇ ಇದ್ದರೆ ಊಟ ರುಚಿ ಆಗೋದಿಲ್ಲ. ಎಷ್ಟು ಛಲೋ ಮಾತನ್ನ ಹೇಳ್ತಾರೆ ಹಳ್ಳಿಗಳಲ್ಲಿ. ಇದು ಒಂದ ಗುಣ. ಆ ಬಳಿಕ ಕ್ಷಮೆ, ಮನುಷ್ಯ ಕ್ಷಮಾಶೀಲನಾಗಿರಬೇಕು. ಕ್ಷಮಾಶೀಲನಾಗಿರ ಸ್ವಲ್ಪ ಉದಾಸೀನ ಮಾಡಬೇಕು, ಒಂದಿಷ್ಟು ಕ್ಷಮಾ ಮಾಡಬೇಕು. ತಪ್ಪುಗಳ ಆಗ್ತಾ, ತಪ್ಪುಗಳು ಎಲ್ಲ ಕಡೆ ಆಗ್ತಾನೆ ಇರ್ತವೆ. ಎಲ್ಲ ತಪ್ಪುಗಳನ್ನು ತಲೆಯೊಳಗೆ ಹಾಕ್ಕೊಂಡೇವಿ ಅಂದರೆ ಮನಸ್ಸು ಅಸ್ತವ್ಯಸ್ತವಾಗ್ತದೆ. It becomes ever disturbed. ಮನಸ್ಸು ಅಸ್ತವ್ಯಸ್ತ ಆಗ್ತದೆ. ಸ್ವಲ್ಪ ಉಪೇಕ್ಷಾ ಮಾಡೋದು ಮತ್ತು ಕ್ಷಮಾ ಮಾಡೋದು. ಹೋಗಲಿ ಬಿಡು ಅನ್ನೋದು ಉಪೇಕ್ಷ, ಇದು ಕ್ಷಮಾ ಅಂತ ಹೇಳಿ ಬಿಡೋದು ಕ್ಷಮೆ. ಎರಡೂ ಬೇಕು ಮನುಷ್ಯ.
ಭೂಮಿ ಅದಲ್ಲ, ಇದಕ್ಕೆ ಕ್ಷಮಯ ಧರಿತ್ರಿ ಅಂತ ಕರೆದರು. ಎಷ್ಟು ಅದ್ಭುತ ಇದೆ ಕ್ಷಮಯ ಧರಿತ್ರಿ. ಈ ಭೂಮಿ ಅನ್ನೋದು ಕ್ಷಮೆಗೆ ಇನ್ನೊಂದು ಹೆಸರ. ಕ್ಷಮ ಇಲ್ಲಿ ಎಂಥ ಅದ್ಭುತವಾದ ಕ್ಷಮಾ ಭೂಮಿಯೊಳಗೆ. ನಾವು ಎಲ್ಲವನ್ನ ಮಾಡ್ತಾ ಇದ್ದೇವೆ, ತುಳಿತೇವೆ, ಹೊಲಸ ಮಾಡ್ತೇವೆ, ಏನೆಲ್ಲ ಮಾಡ್ತೇವೆ, ಆದರೆ ಭೂಮಿ ಕ್ಷಮಿಸ್ತ. ನಾವು ಏನು ಮಾಡಿದರೂ ಸಹಿತ ಅದು ನಮಗೊಂದು ಹಣ್ಣು ಕೊಡ್ತದೆ, ಒಂದು ತುತ್ತು ಅನ್ನ ಕೊಡ್ತದೆ. ಭೂಮಿ ಒಂದು ವೇಳೆ ಅದೇ ಸಿಟ್ಟಿಗೆದ್ದು ಬಿಟ್ಟಿದ್ರೆ ಮನುಷ್ಯ ಹೆಂಗೆ ಬದುಕ್ತಿದ್ದ? ಭೂಮಿ ಎಷ್ಟು ತಡ್ಕೋತದೆ, ಎಂಥ ತಾಳ್ಮೆ, ಕ್ಷಮೆಯ ಧರಿತ್ರಿ. ಏನು ಮಾಡ್ತೀಯ, ಕ್ಷಮಿಸ್ತೇನೆ ಅಂತದೆ, ಎಲ್ಲವನ್ನೂ ಕ್ಷಮಿಸ್ತಾ ಇರ್ತದೆ. ಅಂಥದೊಂದು ಅದ್ಭುತ ಕ್ಷಮಾಗುಣ ಅದ. ಆ ಗುಣ ಭಕ್ತನಲ್ಲಿ, ಪ್ರೇಮಳ ವ್ಯಕ್ತಿಯಲ್ಲಿ ಇರ್ತದೆ. ಅದು ಆತನ ಜೀವನಕ್ಕೆ ರಸ ತಂದು, ಜೀವನದಲ್ಲಿ ರಸ ತುಂಬುತ್ತದೆ, ಜೀವನಕ್ಕೆ ಸೌಂದರ್ಯವನ್ನು ಕೊಡ್ತದೆ. ಅಂಥ ಗುಣ ಅದು ಕ್ಷಮೆ. ಭಕ್ತ ಹೆಂಗಿರಬೇಕು ಅಂದರೆ ಕ್ಷಮೆಯಾಗಿರಬೇಕು, ಕ್ಷಮಾನ್ವಿತನಾಗಿರಬೇಕು. ಅಂಥ ಕ್ಷಮ ಬಹಳ ಅದ್ಭುತವಾದದ್ದು ಕ್ಷಮ. ಸಂತರ ಜೀವನವನ್ನು ತಾವು ನೋಡಿ ಎಂಥ ಕ್ಷಮಾಗುಣ ಅಲ್ಲಿ ನಾವು ನೋಡ್ತೇವೆ. ನಾನು ತಪ್ಪ ಮಾಡ್ತೇನೆ, ನೀವು ತಪ್ಪ ಮಾಡ್ತೀರಿ. ತಪ್ಪುಗಳನ್ನು ತಪ್ಪ ನರಸಿ ಶಿಕ್ಷಿಸುವನ್ನ ಬರ. ಗಟ್ಟಿ ವಾಳಯ್ಯ ಅಂತ ಒಬ್ಬ ಶರಣ ಹೇಳ್ತಾನೆ, ತಪ್ಪ ನರಸಿ ಶಿಕ್ಷಿಸುವನ್ನ ಬರ. ಎಲ್ಲಿವರೆಗೆ ತಪ್ಪುಗಳನ್ನೇ ಹುಡುಕಾಡಿ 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 ನಾವು ಶಿಕ್ಷೆ ಕೊಡಬೇಕಂತೇವಿ, ಅಲ್ಲಿವರೆಗೆ ನಮ್ಮ ತಲೆ ಅದು ತಿಪ್ಪೆಯಾಗ್ತದೆ. ಎಲ್ಲರ ತಪ್ಪುಗಳನ್ನು ತಲೆಯೊಳಗೆ ಹಾಕ್ಕೊಂಡ್ರೆ ಗತಿ ಹೆಂಗೆ? ಯಾರ್ಯಾರು ಏನೇನು ನಮಗೆ ಅಂದಾರ, ಯಾರು ಏನು ಮಾಡ್ಯಾರ, ಇದನ್ನೇ ಮನುಷ್ಯನಾಗ ಗೇನಿಸ್ತಾ ಹೋಗಿ ಬಿಟ್ರೆ ಮನಸ್ಸು ಹೊಲಸಾಗ್ತದಷ್ಟೇ, ಮನಸ್ಸ ಹೊಲಸಾಗ್ತದೆ. ಏನಾಯಿತು ಅದೇನಾಗಿದೆ ಹೊರಗಿಡೋದದ, ಮನಸ್ಸನ್ನು ಸ್ವಚ್ಛಾಗಿ ಇಟ್ಟುಕೊಳ್ಳೋದದೆ. Mind is to be kept clean. ಏನು ಆಗ್ತದೆ ಹೊರಗಾಗಲಿ, ಮನಸ್ಸು ಸ್ವಚ್ಛ ಇಟ್ಕೊಳ್ಳೋದು. ಹೊರಗೆ ಏನೇನ ಆಗಿರ್ತದೆ ಎಲ್ಲವನ್ನ ಮನಸ್ಸಿನಲ್ಲಿ ತಂದ ಹಾಕಿ ಬಿಟ್ರೆ ಜೀವನ ಹೆಂಗೆ ಸುಂದರ ಆಗ್ತದೆ, ಜೀವನಕ್ಕೆ ಸೌರಭ ಹೆಂಗೆ ಬರ್ತದೆ, ಹೆಂಗಾಗ್ತದೆ.
ಅದನ್ನು ಕಾಪಾಡೋದು ಕ್ಷಮ. ಹೊರಗಿಂದ ಹೊರಗೆ, ಒಳಗೆ ಶಾಂತವಾಗಿರೋದು ಕ್ಷಮ. ಹೋಗಲಿ ಬಿಡು, ನಿನಗೆ ಒಳ್ಳೇದಾಗಲಿ ಅನ್ನು. ಯಾರು ಏನು ಮಾಡಿದರೂ ನಿನಗೆ ಒಳ್ಳೇದಾಗಲಿ ಅಂದ ಮನಸ್ಸನ್ನು ಸ್ವಚ್ಛಾಗಿಟ್ಟುಕೊಂಡಿರೋದದ, ಅದಕ್ಕೆ ಕ್ಷಮ ಬಹಳ ದೊಡ್ಡ ಗುಣ. ಸಾಮಾನ್ಯರಲ್ಲೆಲ್ಲದ ಅಸಾಮಾನ್ಯರಲ್ಲಿ ಕಾಣಬರುವಂಥ ಸುಂದರ ಗುಣ ಕ್ಷಮಾ ಮಾಡೋದಷ್ಟೆ. ಕ್ಷಮಾ ಮಾಡೋದು, ಹೋಗಲಿ ಅನ್ನೋದು ಎಷ್ಟು ದೊಡ್ಡ ಗುಣ. ಒಂದು ಘಟನಾ ನಡೀತು ಹಿಂದಕ್ಕೆ. ಒಬ್ಬರು ವೈದ್ಯರು, ಬಹಳ ದೊಡ್ಡ ಡಾಕ್ಟರ್. ಆ ವೈದ್ಯರು ಅವರು ಒಂದು ಹೀಗೆ ಮನೆ, ಊರ ಊರಿನ ಸಮೀಪದಲ್ಲಿ ಹೊರಭಾಗದಲ್ಲಿ ಅವ್ರದ್ದೊಂದು ಸುಂದರವಾದ ಮನೆ. ಆ ಮನೆಯೊಳಗೆ ವೈದ್ಯರು ಇದ್ದರು. ಒಂದು ದಿವಸ ಅವರ ಮನೆಗೆ ದರೋಡೆ ಹಾಕಿದ್ರು. ಅವರನ್ನ ಕಟ್ಟಿ ಹೊಡೆದ್ರು, ಎಲ್ಲ ದೋಚಿಕೊಂಡು ಹೋದರು. ಇದು ಮೊದಲ ಘಟನಾ ನಡೀತು. ವೈದ್ಯರು ನಾಲ್ಕು ಜನ ಏನು ಬಂದಿದ್ರಲ್ಲ ಅವರನ್ನ ನೋಡಿದರು. ಆದರೆ ಅವರ ದೃಷ್ಟಿ ಎಷ್ಟು ಅದ್ಭುತವಾಗಿದೆ. ಆ ಘಟನಾ ನಡೆದು ಹೋಯಿತು. ಮುಂದೆ ಕೆಲವು ದಿವಸದ ನಂತರ ಅವರು ಒಂದು ಊರಿಂದ ಒಂದು ಊರಿಗೆ ಹೊರಟಿದ್ರು. ಹಾದಿಯೊಳಗೆ ತಮ್ಮ ಸೇವಕ ತಮ್ಮ ಔಷಧ ಬ್ಯಾಗು ಎಲ್ಲ ತಗೊಂಡು ಹೋಗ್ತಾ ಇದ್ರು. ಆವಾಗಿನ ಕಾಲ ಇನ್ನೊಂದು ಹಳ್ಳಿಗೆ ಹೊರಟಿದ್ರು. ದಾರಿಯೊಳಗ ಆ ಅದೇನು ಕಳ್ಳರಿದ್ರಲ್ಲ, ದರೋಡೆ ಮಾಡಿದ್ರಲ್ಲ, ಅವ್ರ ಮುಖಂಡ ಬಿದ್ದಿದ್ದ. ಅವನ್ನ ಯಾರೋ ಹೊಡೆದಿದ್ರು, ಅಲ್ಲೇ ಬಿದ್ದುಕೊಂಡಿದ್ದ, ರಕ್ತ ಸುರಿತಾ ಇತ್ತು. ವೈದ್ಯರು ನೋಡಿದರು. ಆ ಬಳಿಕ ಅವನ್ನ ಎತ್ತಿದ್ರು, ಸೇವಕನ್ನ ಕರ್ಕೊಂಡು ಅವನು ಎತ್ತಿ ತಮ್ಮ ಮನೆಗೆ ತಂದ್ರು. ತಂದು ಮೂರ್ಛೆ ಆಗಿತ್ತು. ಅವನಿಗೆ ಉಪಚಾರ ಮಾಡಿದರು. ದಿವಸದ ನಂತರ ಕಣ್ಣು ತೆರೆದ, ನೋಡ್ದ, ಯಾರನ್ನ ಹೊಡೆದು ಹೋಗಿದ್ದ, ಎಲ್ಲ ದರೋಡೆ ಮಾಡಿ ಎಲ್ಲ ತಗೊಂಡು ಹೋಗಿದ್ದ, ದೋಚಿಕೊಂಡು ಹೋಗಿದ್ದ, ಅದೇ ಡಾಕ್ಟರು ಉಪಚಾರ ಮಾಡ್ತಾ ಇದ್ರು. ಅವನಿಗೆ ಭಯ ಆಯಿತು, ಎಲ್ಲಿ ನನ್ನನ್ನು ಕಂಡು ಹಿಡಿತಾರೋ, ಇವ್ರು ಏನು ಮಾಡ್ತಾರೋ ಅಂತ ಅನಿಸ್ತು. ಅವಾಗ ಡಾಕ್ಟರ್ನ ಕೇಳಿದ್ರು, ನಾನು ಯಾರು ಅನ್ನೋದು ನಿನಗೆ ಗೊತ್ತದ, ನೀ ಯಾರಂತ ನನಗೆ ಗೊತ್ತದ, ಅದು ನಿನಗೆ ಗೊತ್ತಿಲ್ಲ ಅಂದ್ರು.
ನೀನು ದರೋಡೆ ಹಾಕುವವ ಕಳ್ಳ, ನಾನು ವೈದ್ಯ. I am a friend of mankind. ವೈದ್ಯ ಹೇಗಿರಬೇಕು? ನಾನು ಎಲ್ಲಿ ರೋಗಿಗೆ ಸಿಗ್ತಾನೆ, ಎಲ್ಲಿ ಕಷ್ಟ ಇರ್ತದೆ ಅಲ್ಲಿ ಸಹಾಯ ಮಾಡುವ ಮಿತ್ರ ವೈದ್ಯ. ಆದ್ದರಿಂದ ನಾನಿನ್ನನ್ನು ಎತ್ತಿಕೊಂಡು ಬಂದು ಹಾಕಿದ್ದೇನೆ, ನಿಶ್ಚಿಂತವಾಗಿರು, ನಿನಗೇನೂ ಮಾಡೋದಿಲ್ಲ, ನೀ ನನ್ನ ಮಿತ್ರ ಅಂತ ಭಾವಿಸು, ನಿನಗೆ ಗುಣಪಡಿಸೋದೇ ನನ್ನ ಕರ್ತವ್ಯ. ಅವಾಗ ಅವ ಕಣ್ಣೀರ ತಂದು ತಾವು ಕ್ಷಮಿಸಬೇಕು ಅಂದ. ಕ್ಷಮಿಸೋದೇನು ಬಂತಿದ್ರಾಗ ನನ್ನ ಕೆಲಸ ನಾನು ಮಾಡೋದು, ನಿನ್ನ ಕೆಲಸ ನೀ ಮಾಡು ಅಂದ. ನಿನ್ನ ಕೆಲಸ ನೀ ಮಾಡು, ನಾನು ಹೀಗೆ ಇರಬೇಕು, ನೀನು ಹಾಗೇ ಇರಬೇಕು ಅಷ್ಟೇ. I have to forget and forgive you and you have to do your works. ಆವಾಗ ಎಂಟು ದಿವಸ ಹೋಯಿತು. ಉಣಿಸಿದ ತಿನಿಸಿದ ಡಾಕ್ಟರ್ ಎಲ್ಲ ಗುಣಪಡಿಸಿದ. ಆ ಬಳಿಕ ಹೇಳ್ದ, ನಾನೇನು ನೀನು ನನ್ನನ್ನು ಏನರೇ ನನಗೆ ತೊಂದರೆ ಕೊಟ್ಟಿ ಅಂತ ಭಾವಿಸಿಲ್ಲ, ನಾನು ಮರೆತು ಬಿಟ್ಟಿದ್ದೇನೆ. ನೀನೂ ಸಾಧ್ಯವಾದರೆ ಇಲ್ಲಿ ತನಕ ಏನು ಮಾಡಿದೆಯಲ್ಲ ಮರೆತು ಬಿಡು ಅಂತ. ಒಳ್ಳೆಯವನಾಗು. ಜಗತ್ತು ಹೊಡೆಯೋದು ಬಡಿಯೋದರ ಮ್ಯಾಗ ನಿಲ್ಲೋದಿಲ್ಲ, ಪ್ರೇಮದ ಮೇಲೆ ಜಗತ್ತನ್ನು ಕಟ್ಟಬೇಕಾಗ್ತದೆ. ಸಂತೋಷದ ಮಂದಿರ ಕಟ್ಟಬೇಕಾದರೆ ಪ್ರೇಮದ ಫೌಂಡೇಶನ್ ಬೇಕಾಗ್ತದೆ. ಅದನ್ನು ದ್ವೇಷದಿಂದಾಗಲಿ ಅಥವಾ ಸಂಪತ್ತಿನಿಂದಾಗಲಿ ಕಟ್ಟಲಿಕ್ಕಾಗೋದಿಲ್ಲ. ಅದನ್ನು ಕಟ್ಟಬೇಕಾದರೆ ಪ್ರೇಮದ ಫೌಂಡೇಶನ್, ಪ್ರೇಮ ಹಾಕಬೇಕಾಗ್ತದೆ. ಆ ಪ್ರೇಮದ ಒಂದು ರೂಪೇ ಕ್ಷಮ, ಅದು ವ್ಯಕ್ತ ಆಗ್ತದೆ. ನೋಡ್ದ, ಕ್ಷಮಿಸಿದ, ಸೇವೆ ಮಾಡಿದ, ಕ್ಷಮಿಸಿದ. ಆ ಮನುಷ್ಯ ಎದ್ದು ನಮಸ್ಕಾರ ಮಾಡಿ ಹೇಳ್ತಾನೆ, ನಾನಿಂದ ನಿಮ್ಮನ್ನ ಗುರು ಅಂತ ಭಾವಿಸ್ತೇನೆ, ನನ್ನ ಜೀವನ ಬದಲಾಗಬೇಕು. ಅದು ಕ್ಷಮ. ಎಂಥ ಸುಂದರವಾದ ಕ್ಷಮಾಶೀಲತೆ. ಇಂಥ ಕ್ಷಮಾ ಗುಣವನ್ನು ನಾವು ಸುಮ್ಮನೆ ಬೆಳೆಸಿಕೊಂಡಿರೋದು. ಮನೆಯೊಳಗೂ ಎಷ್ಟೋ ಸಲ ತಪ್ಪು ತಡೆಗಳಾಗ್ತಾ ಇರ್ತಾವ. ಯಾರು ಮಾಡೋದಿಲ್ಲ ತಪ್ಪು ತಡೆಗಳನ್ನು. ಸುಮ್ಮನೆ ಒಂದಿಷ್ಟು ಕ್ಷಮ, ಬಹಳ ಅದನ್ನು ತಲೆಗೆ ಹಾಕಿಕೊಳ್ಳದೆ ಶಾಂತವಾಗಿ ಅದನ್ನು ಸ್ವೀಕರಿಸೋದು ಸಾಧ್ಯ ಆಯಿತು ಅಂದರೆ ಅದೇ ಕ್ಷಮ ಅದು ನಮ್ಮ ಜೀವನವನ್ನು ಮಧುರಗೊಳಿಸಿ ಬಿಡ್ತದೆ. ಇಂಥ ಕ್ಷಮಾಶೀಲತೆಯನ್ನು ನಾವು ಎಲ್ಲ ಕಡೆ ಕಾಣ್ತೇವೆ. ಶ್ರೇಷ್ಠ ಸಂತರ ಜ್ಞಾನಿಗಳ ಜೀವನದೊಳಗೆ ಇಂಥ ಘಟನೆಗಳು ಎಷ್ಟು.
ಎಷ್ಟು ಘಟನೆಗಳು. ನಿಸರ್ಗ ನೋಡಿ, ದೇವನನ್ನು ನೋಡಿ, ದೇವನಿಗೆ ಎಷ್ಟು ಜನ ಬೈಯೋದಿಲ್ಲ ಹೇಳಿ? ಎಷ್ಟು ಜನ ಬೈಯಿಲ್ಲ ಅಂತ ಹೇಳೋರದಾರ, ಅವ ಹಂಗದಾನ ಅಂತ ಹೇಳೋರದಾರ, ಅವನಿಗೆ ಬುದ್ಧಿನೇ ಇಲ್ಲ ಅಂತ ಹೇಳೋರದಾರ. ಇಲ್ಲೇನು ಅವನಿಗೆ ಕಣ್ಣ ಇಲ್ಲ, ಇಲ್ಲದಿದ್ರೆ ನಮಗೆ ಹಿಂಗ್ಯಾಕೆ ಮಾಡ್ತಾನ ಅಂತ ಅನ್ನೋರದಾರ. ಆದರೆ ಒಬ್ಬ ದೇವರು ಸಹಿತ ಅಥವಾ ಒಂದು ದೇವ ಸಹಿತ ಒಮ್ಮೆಯೂ ಇವನಿಗೆ ಶಿಕ್ಷಾ ಕೊಡಬೇಕಂತ ಬಯಸಲಿಲ್ಲ, ಮೌನವಾಗಿ ಉಳ್ಕೊಂಡು. ಯಾಕೆ ಅವ ದೇವರು, ಅವನೇ ಶಿಕ್ಷಾ ಕೊಡಾಕ ನಿಂತ್ರೆ ಗತಿ ಹಂಗೆ, ಜಗತ್ತಿನ ಗತಿ ಹೆಂಗಾಗ್ತದೆ ಹೇಳಿ. ಸುಮ್ಮನೆ ಮಾವು ಮಾಡೋದು, ಜಗತ್ತು ಹಾಗ ಇರ್ತದೆ. ನಾವು ಮನಸ್ಸಿನಲ್ಲಿ ಅದನ್ನು ಭಾವಿಸಿಕೊಳ್ಳದಂಗೆ, ತಲೆಯೊಳಗೆ ಅದನ್ನೆಲ್ಲ ಹಾಕಿಕೊಳ್ಳದಂಗೆ ಚೆಂದಾಗಿರೋದನ್ನು ನಾವು ಕಲಿತು ಬಿಟ್ಟರೆ ನಮ್ಮ ಜೀವನ ಮಧುರ ಮಧುರವಾಗಿ ಬಿಡ್ತದೆ. ಅದಕ್ಕೆ ಕ್ಷಮೆ, ಕ್ಷಮೆ ಬಹಳ ಮಹತ್ವದ್ದು. ಕ್ಷಮಾ ಮಾಡೋದು. ಹಿಂದೆ ಯಾರೇ ತಪ್ಪ ಮಾಡಲಿ, ನಮಗೇನೇ ಅನ್ಯಾಯ ಮಾಡಲಿ, ಭಗವಂತನೇ ಅದನ್ನು ಮರೆತು ಬಿಡ್ತೇನೆ, ನನ್ನ ಜೀವನದಲ್ಲಿ ಸಂತೋಷ ತುಂಬಲಿ ಅಂತ ಪ್ರಾರ್ಥಿಸೋದು, ಅವರಿಗಿಷ್ಟು ಒಳ್ಳೆಯದಾಗಲಿ ಅಂದು ಬಿಡೋದು, ಅದು ಬಹಳ ದೊಡ್ಡ ಗುಣ ಅದ. ನಿನಗೂ ಒಳ್ಳೆಯದಾಗಲಿ, ಅದಕ್ಕಾಗಿ ಪ್ರಾರ್ಥಿಸೋದು, ಒಳ್ಳೆಯದಾಗಲಿ, ಜನರಿಗೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡು. ಅಂಥ ಒಂದು ಗುಣ ಭಕ್ತನಲ್ಲಿ ಇರ್ತದೆ, ಶ್ರೇಷ್ಠ ವ್ಯಕ್ತಿಗಳಲ್ಲಿ ಇರ್ತದೆ. ಅದನ್ನು ನಾವು ಪಡೆಯೋದದ. ನಮ್ಮ ಜೀವನ ಸುಂದರಗೊಳಿಸಬೇಕಾಗಿತ್ತು ಅಂದರೆ ಕ್ಷಮಾ ಅದೊಂದು ಇತ್ತು ಅಂದರೆ ಜಗತ್ತ ಮಧುರ ಆಗ್ತದೆ, ಜಗತ್ತ ನಂದನ ನಂದನ ವನವಾಗ್ತದೆ. ಸಂತೋಷವಾಗಿ ಬದುಕಬೇಕು ಈ ಭೂಮಂಡಲದಲ್ಲಿ. ಮಾಡೋದು ಬಹಳಷ್ಟು ಅದನ್ನು ಹಚ್ಚಿಕೊಳ್ಳದೆ ಇರುವುದು, ಬಹಳ ಹಚ್ಚಿಕೊಳ್ಳದೆ ಇರು. ನೋಡಬೇಕು ಹಿಂದಕ್ಕೆ ಎಷ್ಟೆಷ್ಟು ಘಟನೆಗಳು ನಡೆದು ಹೋಗ್ಯಾವ ಬಲ್ಲವರ ಜೀವನದಾಗ. ಹೊಡೆದಾರ, ಬಡದಾರ, ಎಲ್ಲ ಮಾಡ್ಯಾರ. ಆದರೆ ಸಂತರ ಹೆಂಗೆ ಅದನ್ನು ಸ್ವೀಕರಿಸ್ಯಾರ. ಮಾಡಬೇಕು ಒಂದಿಷ್ಟು ದೊಡ್ಡ ಮನಸ್ಸ ಮಾಡಿ ಮರೆತು ಬಿಡೋದು, ದೊಡ್ಡ ಮನಸ್ಸ ಮಾಡಿ ಕ್ಷಮಿಸಿ ಬಿಡೋದು. ಅಷ್ಟಾಯಿತು ಅಂದರೆ ಜೀವನಕ್ಕೆ ಶೋಭೆ ಬರಕ್ಕೆ ಶುರುವಾಗ್ತದೆ. ಇದು ಕ್ಷಮಾ, ಸಮದುಃಖ ಸುಖ, ಇಲ್ಲಿ ಕ್ಷಮಾ.